ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬಂಡವಾಳ ಸಂಗ್ರಹಣೆ ಅಥವಾ ಸಂಚಯನ ಅಂತೇಳಿ ಕರಿತೀವಿ. ಇಂಗ್ಲೀಷ್ ಒಳಗೆ ಕ್ಯಾಪಿಟಲ್ ಫಾರ್ಮೇಷನ್ ಅಂತೇಳಿ ಕರಿತೀವಿ. ಈ ಒಂದು ಟಾಪಿಕ್ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡುವುದರ ಮೂಲಕ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಲಭ್ಯ ಆಗ್ತಾವೆ. ವಿಡಿಯೋನ ಕೊನೆತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರೆ ಲೈಕ್ ಮಾಡೋದನ್ನು ಮಿಸ್ ಮಾಡದೆ ಲೈಕ್ ಮಾಡಿ. ಬನ್ನಿ, ತರಗತಿಯನ್ನು ಪ್ರಾರಂಭವನ್ನು ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಬಂಡವಾಳ ಸಂಚಯನ ಏನಿದೆಯಲ್ಲ ಅಥವಾ ಸಂಗ್ರಹಣೆ ಏನಿದೆಯಲ್ಲ, ಇದು ಆರ್ಥಿಕ ಅಭಿವೃದ್ಧಿಯ ಒಂದು ಪ್ರಮುಖವಾದಂಥ ನಿರ್ಧಾರಕವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತದೆ. ಯಾಕಂತಂದ್ರೆ ಈ ಆರ್ಥಿಕ ಅಭಿವೃದ್ಧಿಯ ಸ್ವರೂಪ, ಅದರ ಗುಣ, ಅದರ ಗತಿ ಮತ್ತು ಅದರ ಮಟ್ಟಗಳನ್ನು ಈ ಬಂಡವಾಳ ಸಂಚಯನದಿಂದ ನಿರ್ಧರಿಸಲ್ಪಡುತ್ತವೆ. ಅಂದ್ರೆ ಆ ದೇಶದ ಒಂದು ಬಂಡವಾಳ ಸಂಚಯನದಿಂದ ಆ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು, ದಿಕ್ಕನ್ನು, ಸ್ವರೂಪವನ್ನು ಅಥವಾ ಗುಣವನ್ನು ನಿರ್ಧರಿಸಲು ಈ ಬಂಡವಾಳ ಸಂಚಯನವನ್ನು ಬಳಸುವಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟು ಮಹತ್ವವನ್ನು ಪಡೆದುಕೊಂಡಿರುವಂಥ ಈ ಬಂಡವಾಳ ಸಂಚಯನ, ಇದನ್ನು ನಾವು ಆರ್ಥಿಕ ಅಭಿವೃದ್ಧಿಯ ಜೀವಾಳ ಎಂದು ಕರೆಯುತ್ತೇವೆ. ನೋಡಿ, ಈ ಬಂಡವಾಳ ಸಂಚಯನವನ್ನು ನಾವೇನಂತ ಕರಿತೀವಿ? ಆರ್ಥಿಕ ಅಭಿವೃದ್ಧಿಯ ಜೀವಾಳ ಅಂತೇಳಿ ಕರಿತೀವಿ. ಈ ಬಂಡವಾಳ ಸಂಚಯನ ಪರಿಕಲ್ಪನೆಯನ್ನು ವಿವರಿಸುವ ಮೊದಲು ನಾವು ಬಂಡವಾಳ ಎಂದರೇನು ಎಂಬುದನ್ನು ಗಮನಿಸಬೇಕಾಗ್ತದೆ. ಏನು ಈ ಬಂಡವಾಳ ಸಂಚಯನ ಪರಿಕಲ್ಪನೆ ತಿಳ್ಕೊಳ್ಳೋಕ್ಕಿಂತ ನಾವು ಬಂಡವಾಳದ ಮೀನಿಂಗನ್ನು ತಿಳ್ಕೋಬೇಕಾಗ್ತದೆ. ಹೀಗಾಗಿ ಬಂಡವಾಳವು ಉತ್ಪಾದನೆಯನ್ನು ಉತ್ಪಾದಿಸುವ ಒಂದು ಸಾಧನಕ್ಕೆ ನಾವು ಬಂಡವಾಳ ಅಂತೇಳಿ ಕರಿತೀವಿ. ಬಂಡವಾಳ ಅಂದ್ರೇನು? ಈ ಉತ್ಪಾದನೆಯನ್ನು ಉತ್ಪಾದಿಸಲು ನಾವೇನೋ ಒಂದು ಸಾಧನವನ್ನು ಬಳಕೆ ಮಾಡ್ತೇವಲ್ಲ, ಆ ಬಳಸುವಂಥ ಒಂದು ಸಾಧನಕ್ಕೆ ನಾವು ಬಂಡವಾಳ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೇವೆ. ನಿಮಗೆ ಉದಾಹರಣೆ ಕೊಡ್ಬೇಕಂತಂದ್ರೆ ಇಲ್ಲೈತೆ ನೋಡ್ರಿ. ಅಂದರೆ ಸಂಪತ್ತಿನ ಮರು ಉತ್ಪಾದನೆಯಲ್ಲಿ ಬಳಸಲಾಗುವ ಈ ಸಂಪತ್ತಿನ ಯಾವುದೇ ಒಂದು ಭಾಗವನ್ನು ಬಂಡವಾಳ ಎಂದು ಕರೆಯಲಾಗುತ್ತದೆ. ಬೃಹತ್ ಪ್ರಮಾಣದ ಉತ್ಪನ್ನದ ಉತ್ಪಾದನೆಯಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಬಳಸಲಾಗುವ ಎಲ್ಲ ವಿಧದ ಮರು ಉತ್ಪಾದಿಸಲಾಗುವ ಸಂಪತ್ತನ್ನು ಬಂಡವಾಳವು ಒಳಗೊಂಡಿರುತ್ತದೆ. ಉತ್ಪಾದನಾ ಕಾರ್ಯದಲ್ಲಿ ಅವಶ್ಯಕವಿರುವ ಹಣಕಾಸು, ಯಂತ್ರಗಳು ಮತ್ತು ಸಲಕರಣೆಗಳು, ಕಾರ್ಖಾನೆಗಳು, ಕಚ್ಚಾ ವಸ್ತುಗಳು ಈ ಮೊದಲಾದವುಗಳಿಗೆ ನಾವು ಅರ್ಥಶಾಸ್ತ್ರದಲ್ಲಿ ಬಂಡವಾಳ ಎಂದು ಹೆಸರನ್ನು ಕೊಡಲಾಗ್ತದೆ. ಏನ್ರಿ, ಒಂದು ಹಣಕಾಸು ಇರ್ಬೋದು, ಯಂತ್ರೋಪಕರಣಗಳಿರ್ಬೋದು, ಕಾರ್ಖಾನೆ, ಕಚ್ಚಾ ವಸ್ತುಗಳು ಎಲ್ಲ ಏನು ಬರ್ತಾವಲ್ಲ, ನಾವು ಎಕನಾಮಿಕ್ಸ್ ಒಳಗೆ ನಾವು ಏನು ಕರಿತೀವಿ, ಅವಕ್ಕೆ ಬಂಡವಾಳ ಅಂತೇಳಿ ಕರಿತೀವಿ. ಈ ಒಂದು ಸಾಧನಗಳನ್ನು ನಾವು ಉತ್ಪಾದನೆಯಲ್ಲಿ ಬಳಸಿಕೊಂಡು ವಸ್ತುವನ್ನು ಉತ್ಪಾದನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹೀಗಾಗಿ ಈ ಬಂಡವಾಳವನ್ನು ನಾವು ಎಷ್ಟು ಭಾಗವಾಗಿ ವಿಂಗಡಣೆ ಮಾಡ್ತೀವಿ? ಪ್ರಮುಖವಾಗಿ ಎರಡು ಭಾಗವಾಗಿ ವಿಂಗಡಣೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಒಂದು ಭೌತಿಕ ಬಂಡವಾಳ ಅಂತೇಳಿ. ಯಾವುದು? ಭೌತಿಕ ಬಂಡವಾಳ. ಭೌತಿಕ ಬಂಡವಾಳ ಅಂತಂದ್ರೆ ಯಂತ್ರೋಪಕರಣಗಳು, ಕಾರ್ಖಾನೆ ಮತ್ತು ಕಟ್ಟಡಗಳು, ಕಚ್ಚಾ ವಸ್ತುಗಳು ಈ ಮೊದಲಾದವುಗಳು ಭೌತಿಕ ಬಂಡವಾಳದ ಗುಂಪಿಗೆ ಸೇರುವಂಥ ವಸ್ತುಗಳು ಆಗಿರ್ತವೆ. ಇವುಗಳ ತಯಾರಿಕೆ ಮತ್ತು ಸಂಗ್ರಹದ ಭೌತಿಕ ಬಂಡವಾಳ ಸಂಚಯನವಾಗಿದೆ. ಇವುಗಳನ್ನು ತಯಾರಿಸಲು ಅಥವಾ ಸಂಗ್ರಹಣೆ ಮಾಡಲು ನಮಗೆ ಭೌತಿಕವಂಥ ಬಂಡವಾಳದ ಸಂಚಯನ ಏನಾಗ್ತದೆ, ನಮಗೆ ಸಹಾಯವನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತದೆ. ನೀವೇನು ತಿಳ್ಕೊಬೇಕಂತಂದ್ರೆ, ಭೌತಿಕ ಬಂಡವಾಳ ಅಂತಂದ್ರೆ ಕಣ್ಣಿಗೆ ಕಾಣುವಂಥ ಒಂದು ಸಲಕರಣೆಗಳಿಗೆ ನಾವು ಭೌತಿಕ ಬಂಡವಾಳ ಅಂತೇಳಿ ಕರಿತೀವಿ. ಇನ್ನು ಅಭೌತಿಕ ಬಂಡವಾಳ ಅಂತಂದ್ರೆ ಮಾನವನ ಸಂಪತ್ತಿಗೆ ಮಾನವಿಕ ಬಂಡವಾಳ ಎಂದು ಕರೆಯಬಹುದು. ಅಂದರೆ ಮಾನವನ ಸಂಪತ್ತು ಏನಿರುತ್ತಲ್ಲ, ಅದು ಮಾನವಿಕ ಬಂಡವಾಳ ಅಥವಾ ಅಭೌತಿಕ ಬಂಡವಾಳವಾಗಿ ಕಂಡು ಬರ್ತದೆ. ಅಂದರೆ ಮನುಷ್ಯನ ಜ್ಞಾನ ಆಗ್ಬೋದು, ಶಿಸ್ತು, ಆರೋಗ್ಯ, ಒಳ್ಳೆಯ ಅಭಿರುಚಿ, ಕೌಶಲ್ಯ, ದಕ್ಷತೆ, ಆತನ ಉತ್ಪಾದಕತೆ ಈ ಮೊದಲಾದವುಗಳನ್ನು ಹೆಚ್ಚಿಸುವ ಒಂದು ಕ್ರಿಯೆಯನ್ನು ನಾವು ಮಾನವಿಕ ಸಂಚಯನ ಅಂಥೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೀವಿ. ಇವು ಅಭೌತಿಕ ಬಂಡವಾಳದಲ್ಲಿ ಬರುವಂಥ ಪ್ರಮುಖ ಅಂಶಗಳು ಆಗಿವೆ. ಇನ್ನು ಬಂಡವಾಳ ಸಂಚಯನದಲ್ಲಿ ಬರುವಂಥ ಪ್ರಮುಖ ವಿಧಗಳ ಬಗ್ಗೆ ನಾವೇಮವನ್ನು ಚರ್ಚೆಯನ್ನು ಮಾಡೋಣ. ಬಂಡವಾಳ ಸಂಚಯನದ ಪ್ರಮುಖ ವಿಧಗಳು: ಒಂದು, ಸಾಮಾಜಿಕ ಮೌಲ್ಯೋತ್ಪಾದಕ ಬಂಡವಾಳ ಸಂಚಯನ. ಸೆಕೆಂಡ್ ಒನ್, ನೇರ ಉತ್ಪನ್ನದಾಯಕ ಬಂಡವಾಳ ಸಂಚಯನ. ಥರ್ಡ್ ಒನ್, ದಾಸ್ತಾನುಗಳ ಸಂಚಯನ. ಫೋರ್ತ್ ಒನ್, ಮಾನವಿಕ ಬಂಡವಾಳ ಸಂಚಯನ ಅಂತೇಳಿ ಪ್ರಮುಖವಾಗಿ ನಾವು ನಾಲ್ಕು ಭಾಗವನ್ನು ಕಾಣ್ತೇವೆ.
ಈ ಬಂಡವಾಳ ಸಂಚಯನವು ಭವಿಷ್ಯದಲ್ಲಿ ಅನುಭೋಗಿ ವಸ್ತುಗಳ ಉತ್ಪಾದನೆಯನ್ನು ಹೆಚ್ಚಿಸುವ ಸಲುವಾಗಿ ಪ್ರಸ್ತುತ ಲಭ್ಯವಿರುವ ಎಲ್ಲ ಸಂಪನ್ಮೂಲಗಳನ್ನು ಬಂಡವಾಳ ಸಂಗ್ರಹವನ್ನು ಹೆಚ್ಚಿಸುವ ಸಲುವಾಗಿ ಬಳಸಬಹುದಾಗಿದೆ. ನೋಡಿ, ಬಂಡವಾಳ ಸಂಚಯನವು ಭವಿಷ್ಯದಲ್ಲಿ ಅನುಭೋಗಿ ವಸ್ತುಗಳು ಏನು ಬರ್ತಾವಲ್ಲ ಅವುಗಳ ಉತ್ಪಾದನೆಯನ್ನು ಹೆಚ್ಚಿಸುವ ಸಲುವಾಗಿ ಪ್ರಸ್ತುತವಾಗಿರುವಂಥ ಎಲ್ಲ ಒಂದು ಸಂಪನ್ಮೂಲಗಳನ್ನು ನಾವು ಬಂಡವಾಳ ಸಂಗ್ರಹಣೆಯನ್ನು ಹೆಚ್ಚಿಸುವ ಸಲುವಾಗಿ ನಾವೇನು ಮಾಡ್ತೀವಿ, ಅವುಗಳನ್ನು ಬಳಸುವಂಥ ಕೆಲಸವನ್ನು ಮಾಡ್ತೀವಿ. ಇದು ಸದೃಶ ಮತ್ತು ಅಸದೃಶ ಸಂಗತಿಗಳನ್ನು ಒಳಗೊಂಡಿರುತ್ತದೆ. ಯಾವುದು? ಈ ಬಂಡವಾಳ ಸಂಚಯನ ಕಣ್ಣಿಗೆ ಕಾಣುವ ಮತ್ತು ಕಣ್ಣಿಗೆ ಕಾಣದಿರುವಂಥ ಸಂಗತಿಗಳನ್ನು ಒಳಗೊಂಡಿರುವಂಥ ಅಂಶಗಳನ್ನು ಇದು ಮಾಡಿರ್ತದೆ. ಇಷ್ಟು ಇದರ ವಿಧಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡಬೇಕಾಗ್ತದೆ. ಇನ್ನು ಬಂಡವಾಳ ಸಂಚಯನದ ಹಂತಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಬಂಡವಾಳ ಸಂಚಯನದ ಹಂತಗಳು ಒಂದು, ಅವುಗಳು ಮೂರು ಭಾಗವಾಗಿ ನಾವು ವಿಂಗಡಣೆ ಮಾಡ್ಬೋದು. ಒಂದು, ಉಳಿತಾಯದ ಸೃಷ್ಟಿ ಮಾಡಬೇಕು. ಮೊದಲಿಗೆ ನಾವು ಉಳಿತಾಯ ಮಾಡುವಂಥ ಮನಸ್ಸು ಅಂತ ಕರಿತೇವಲ್ಲ, ಅಥವಾ ಸೃಷ್ಟಿ ಅಂತ ಕರಿತೇವಲ್ಲ, ಅಥವಾ ಸಾಮರ್ಥ್ಯ ಅಂತ ಕರಿತೇವಲ್ಲ, ಅದು ಒಂದನೆಯ ಹಂತ. ಓಕೆನಾ? ಆ ಮನಸ್ಸು ಮತ್ತು ಸಾಮರ್ಥ್ಯ ಇದ್ದ ಮೇಲೆ, ಸೃಷ್ಟಿ ಮಾಡಿದ ಮೇಲೆ ಆ ಉಳಿತಾಯವನ್ನು ಸಂಗ್ರಹಣೆ ಮಾಡುವಂಥ ಕೆಲಸವನ್ನು ಮಾಡ್ಕೋಬೇಕು. ಫಸ್ಟು ಸೃಷ್ಟಿ ಮಾಡ್ಕೋಬೇಕು, ಆಮೇಲೆ ಸಂಗ್ರಹಣೆ ಮಾಡ್ಕೋಬೇಕು. ಆ ಸಂಗ್ರಹಣೆ ಮಾಡಿದಂಥ ಹಣವನ್ನು ನಾವು ಉಳಿತಾಯದ ಹೂಡಿಕೆಯನ್ನು ಮಾಡುವುದರ ಮೂಲಕ ಈ ಬಂಡವಾಳ ಸಂಚಯನವನ್ನು ಆರ್ಥಿಕತೆಯಲ್ಲಿ ಹೆಚ್ಚಿಸಲು ಸಾಧ್ಯ ಆಗ್ತದೆ. ಒಂದು, ಉಳಿತಾಯ ಸೃಷ್ಟಿ ಆಗಬೇಕು. ಆ ಸೃಷ್ಟಿಯಾದಂಥ ಉಳಿತಾಯವನ್ನು ಸಂಗ್ರಹಣೆ ಮಾಡ್ಕೋಬೇಕು. ಆ ಸಂಗ್ರಹಣೆ ಆದಂಥ ಉಳಿತಾಯವನ್ನು ನಾವು ಹೂಡಿಕೆ ರೂಪದಲ್ಲಿ ಮಾಡುವುದರ ಮೂಲಕ ಆರ್ಥಿಕತೆ ಒಳಗೆ ಏನು ಹೆಚ್ಚಳವನ್ನು ಮಾಡ್ಬೋದು, ಈ ಬಂಡವಾಳ ಸಂಚಯನವನ್ನು ಹೆಚ್ಚಳವನ್ನು ಮಾಡಬಹುದು. ಇವು ಬಂಡವಾಳ ಸಂಚಯನವನ್ನು ಹೆಚ್ಚಿಸುವಂಥ ಪ್ರಮುಖ ಹಂತಗಳು ಆಗಿವೆ. ಈ ಹಂತಗಳ ಮೂಲಕ ಆರ್ಥಿಕತೆಯೊಳಗೆ ಬಂಡವಾಳ ಸಂಚಯನ ಉದ್ಭವವಾಗ್ತದೆ. ಇನ್ನು ಬಂಡವಾಳ ಸಂಚಯನದ ಮೂಲಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಬಂಡವಾಳ ಸಂಚಯನದ ಮೂಲಗಳಂತೇಳಿ ಇಲ್ಲಿ ಪ್ರಮುಖವಾಗಿ ಎರಡು ಬರ್ತವೆ. ಒಂದು ಸ್ವದೇಶಿ ಮೂಲ, ಇನ್ನೊಂದು ವಿದೇಶಿ ಮೂಲ ಅಂತೇಳಿ. ಈಗ ನಾವು ಸ್ವದೇಶಿ ಮೂಲದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಅದರಲ್ಲಿ ಒಂದು, ರಾಷ್ಟ್ರೀಯ ಆದಾಯದಲ್ಲಿ ಹೆಚ್ಚಳವಾದಾಗ, ಇದು ಒಂದನೆಯ ಮೂಲವಾಗಿದೆ. ಅಂದರೆ ರಾಷ್ಟ್ರೀಯ ಆದಾಯ ಹೆಚ್ಚಳದಿಂದಾಗಿ ಜನರ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾಗುವುದರ ಜೊತೆಗೆ ಬಂಡವಾಳ ಸಂಚಯನ ಆರ್ಥಿಕತೆಯಲ್ಲಿ ಹೆಚ್ಚಳ ಆಗ್ತದೆ. ಏನ್ರಿ, ರಾಷ್ಟ್ರೀಯ ಆದಾಯ ಹೆಚ್ಚಳ ಆತಂತಂದ್ರೆ ಜನರ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾಗಿ ಅದರಿಂದ ಆರ್ಥಿಕತೆಯಲ್ಲಿ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳಗೊಳ್ತದೆ.
ಇನ್ನು ಎರಡನೇದು ಕಡ್ಡಾಯ ಉಳಿತಾಯಗಳಂತೇಳಿ. ಇದು ಎರಡನೆಯ ಸ್ವದೇಶಿ ಮೂಲವಾಗಿದೆ. ಕಡ್ಡಾಯ ಉಳಿತಾಯಗಳು ಮತ್ತು ಉಳಿತಾಯದ ಪ್ರೇರಣೆಗಳು ಉಳಿತಾಯದ ಪ್ರಮಾಣವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದರ ಮೂಲಕ ಆರ್ಥಿಕತೆಯಲ್ಲಿ ಈ ಬಂಡವಾಳ ಸಂಚಯನವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತವೆ. ಥರ್ಡ್ ಒನ್, ಹಣಕಾಸಿನ ಸಂಸ್ಥೆಗಳ ಸ್ಥಾಪನೆ. ಇದು ಮೂರನೆಯ ಮೂಲ. ಹಣಕಾಸು ಮತ್ತು ಬ್ಯಾಂಕಿಂಗ್ ಸಂಸ್ಥೆಗಳು ಹೆಚ್ಚು ಹೆಚ್ಚಾಗಿ ಸ್ಥಾಪಿಸಿದಾಗ ಬಂಡವಾಳ ಸಂಚಯನ ಕಾರ್ಯ ಸುಗಮವಾಗಿ ಸಾಗುತ್ತದೆ. ಯಾಕಂತಂದ್ರೆ ಈ ಹಣಕಾಸಿನ ಸಂಸ್ಥೆಗಳು ಜನಸಾಮಾನ್ಯರಲ್ಲಿ ಉಳಿತಾಯ ಮಾಡುವಂಥ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಶಕ್ತಿಯನ್ನು ಪಡೆದುಕೊಂಡಿದ್ದರಿಂದ, ಈ ಬ್ಯಾಂಕುಗಳನ್ನು ಸ್ಥಾಪನೆ ಮಾಡುವುದರಿಂದ ಉಳಿತಾಯ ಪ್ರಮಾಣವು ಕೂಡ ಹೆಚ್ಚಳವಾಗುವುದರ ಜೊತೆಗೆ ಈ ಬಂಡವಾಳ ಸಂಚಯನ ಸುಗಮವಾಗಿ ಸಾಗ್ತದೆ. ಇದು ನಾಲ್ಕನೆಯ ಒಂದು ಮೂಲ, ಮೂರನೇ ಒಂದು ಮೂಲ ಆಗಿದೆ. ನಾಲ್ಕು, ಲಾಭಗಳಂತೇಳಿ. ಲಾಭ ಈ ಬಂಡವಾಳ ಸಂಚಯನದ ಮತ್ತೊಂದು ಮುಖ್ಯವಾದಂಥ ಮೂಲವಾಗಿ ಕಂಡುಬರ್ತದೆ. ಯಾಕಂತಂದ್ರೆ ಲಾಭ ಹೆಚ್ಚಳವಾದಾಗ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಕೂಡ ಹೆಚ್ಚಳವಾಗ್ತದೆ. ಈ ಉಳಿತಾಯ ಮಾಡುವಂಥ ಸಾಮರ್ಥ್ಯ ಹೆಚ್ಚಳವಾದಾಗ ಬಂಡವಾಳ ಸಂಚಯನ ಕೂಡ ಹೆಚ್ಚಳವಾಗ್ತದೆ. ಎಲ್ಲ ಕೊನೆಗೆ ಹೂಡಿಕೆಯನ್ನು ಇದು ಕೂಡ ಹೂಡಿಕೆ ಮಾಡುವಂಥ ಸಾಮರ್ಥ್ಯವನ್ನು ಹೆಚ್ಚಳಗೊಳಿಸುವುದರ ಮೂಲಕ ನಾವು ಇಲ್ಲಿ ಈ ಬಂಡವಾಳ ಸಂಚಯನವನ್ನು ಇನ್ನೂ ಕೂಡ ಏನು ಮಾಡ್ಬೋದು, ಹೆಚ್ಚಿಗೆಗೊಳಿಸ್ಬೋದು. ಇದು ನಾಲ್ಕನೆಯ ಮೂಲ ಆಗಿದೆ. ಐದು, ಆದಾಯ ಮತ್ತು ಸಂಪತ್ತಿನ ವಿತರಣೆ ಅಂತೇಳಿ. ಬಂಡವಾಳ ಸಂಚಯನದ ಮತ್ತೊಂದು ಮೂಲ ಎಂದರೆ ಆದಾಯ ಮತ್ತು ವಿತರಣೆ ಅಂತೇಳಿ. ಇದರಲ್ಲಿನ ಅಸಮಾನತೆಯನ್ನು ನಿವಾರಿಸುವಾಗ ಜನಸಾಮಾನ್ಯರ ಉಳಿತಾಯದ ಸಾಮರ್ಥ್ಯವನ್ನು ಹೆಚ್ಚುತ್ತದೆ. ಅಂದ್ರೆ ಶ್ರೀಮಂತರ ಮತ್ತು ಬಡವರ ಮಧ್ಯೆ ಏನು ಅಸಮಾನತೆ ಇದೆಯಲ್ಲ, ಆ ಅಸಮಾನತೆಯನ್ನು ಹೋಗಲಾಡಿಸುವುದರ ಮೂಲಕ ಅಥವಾ ಸಮಾನವಾಗಿ ಆದಾಯ ಮತ್ತು ಸಂಪತ್ತನ್ನು ವಿತರಣೆ ಮಾಡುವುದರ ಮೂಲಕ ಈ ಜನಸಾಮಾನ್ಯರಲ್ಲಿ ನಾವೇನು ಮಾಡ್ಬೋದು, ಉಳಿತಾಯದ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಆರ್ಥಿಕತೆ ಒಳಗೆ ಈ ಬಂಡವಾಳ ಸಂಚಯನ ಪ್ರಮಾಣ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತದೆ. ಇದು ಐದನೆಯ ಪ್ರಮುಖವಾದಂಥ ಮೂಲ. ಸಿಕ್ಸ್ತ್ ಒನ್, ಹಣದುಬ್ಬರ ಅಂತೇಳಿ. ಹಣದುಬ್ಬರವು ಸಹ ಬಂಡವಾಳ ಸಂಚಯನದ ಒಂದು ಪ್ರಮುಖವಾದಂಥ ಮೂಲವಾಗಿದೆ. ಯಾಕಂತಂದ್ರೆ ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಅನುಭೋಗದಾಗ ಅಥವಾ ಜನರು ಏನು ಮಾಡ್ತಾರೆ ಅಂತಂದ್ರೆ ಕಡಿಮೆ ಪ್ರಮಾಣದಲ್ಲಿ ವಸ್ತುವನ್ನು ಅನುಭೋಗಿಸುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದ್ರೆ ವಸ್ತುವಿನ ಬೆಲೆ ಹೆಚ್ಚಿಗೆ ಆದಾಗ ಹೆಚ್ಚಿನ ಪ್ರಮಾಣದ ವಸ್ತುವನ್ನು ಖರೀದಿ ಮಾಡಲು ಜನರು ಮನಸ್ಸು ಮಾಡುವುದಿಲ್ಲ. ಹೀಗಾಗಿ ಆ ವಸ್ತುವಿನ ಬೆಲೆ ಹೆಚ್ಚಳ ಉಂಟಾದಾಗ ಅನುಭೋಗದಾರರು ತನ್ನ ಅನುಭೋಗವನ್ನು ಕಡಿಮೆ ಮಾಡಿಕೊಂಡು ಈ ಉಳಿತಾಯವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಅನುಭೋಗವನ್ನು ಕಡಿಮೆ ಮಾಡಿ ಉಳಿತಾಯದ ಪ್ರಮಾಣ ಹೆಚ್ಚಳವಾಗಿ ಆರ್ಥಿಕತೆಯೊಳಗೆ ಏನು ಉದ್ಭವಿಸ್ತದೆ? ಈ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳ ಆಗ್ತದೆ. ಇದು ಇರುವಂಥ ಆರನೆಯ ಪ್ರಮುಖವಾದಂಥ ಸ್ವದೇಶಿ ಮೂಲ ಆಗಿದೆ. ಸೆವೆಂತ್ ಒನ್, ಬಡ್ಡಿ ದರ ಅಂತೇಳಿ. ಜನರು ತಮ್ಮ ಬಳಿ ಇರುವ ಚಿನ್ನವನ್ನು ಅಧಿಕ ಬಡ್ಡಿ ದರ ನೀಡುವ ಚಿನ್ನದ ಪ್ರಮಾಣ ಪತ್ರಗಳನ್ನು ನೀಡುವ ಮೂಲಕ ಸರ್ಕಾರ ಉಳಿತಾಯವನ್ನು ಪ್ರಚೋದಿಸುವುದರ ಮೂಲಕ ಆರ್ಥಿಕತೆಯೊಳಗೆ ಏನು ಮಾಡ್ತದೆ? ಈ ಬಂಡವಾಳ ಸಂಚಯನವನ್ನು ಹೆಚ್ಚಳ ಮಾಡಲು ಸಹಾಯವನ್ನು ಮಾಡಿ ಕೊಡ್ತಾವೆ. ಇದು ಏಳನೆಯ ಒಂದು ಪ್ರಮುಖವಾದಂಥ ಸ್ವದೇಶಿ ಮೂಲ ಆಗಿದೆ. ಇನ್ನು ಎಂಟನೆಯ ಮೂಲ ಸಾರ್ವಜನಿಕ ಉದ್ಯಮಗಳಿಂದ ಬರುವಂಥ ಆದಾಯ ಆಗ್ಬೋದು, ನೈಸರ್ಗಿಕ ಸಂಪನ್ಮೂಲಗಳ ಸಮರ್ಪಕ ಬಳಕೆ ಆಗ್ಬೋದು. ಈ ಬಂಡವಾಳ ಸಂಚಯನದ ಇನ್ನೂ ಹಲವಾರು ಮೂಲಗಳು ಆಗಿವೆ. ಯಾವುದು? ಒಂದು ನೈಸರ್ಗಿಕ ಸಂಪನ್ಮೂಲಗಳ ಸಮರ್ಪಕ ಬಳಕೆ, ಇನ್ನೊಂದು ಸಾರ್ವಜನಿಕ ಉದ್ಯಮಗಳಿಂದ ಬರುವಂಥ ಆದಾಯ. 9, ಸರ್ಕಾರದ ಖಜಾನೆ ನೀತಿ ಅಂತೇಳಿ. ಅಂದ್ರೆ ಸರ್ಕಾರದ ಖಜಾನೆ ನೀತಿಗಳಂಥ ಟ್ಯಾಕ್ಸು, ಪಬ್ಲಿಕ್ ಡೆಬಿಟು ಅಂದರೆ ಸಾರ್ವಜನಿಕ ಸಾಲ, ಡೆಫಿಸಿಟ್ ಫೈನಾನ್ಸಿಂಗ್ ಕೊರತೆ ಹಣಕಾಸು ಮತ್ತು ರಫ್ತು ವಲಯದ ವಿಸ್ತರಣೆ ಈ ಮುಂತಾದವುಗಳು ಸಹ ಬಂಡವಾಳ ಸಂಚಯನಕ್ಕೆ ಪ್ರಮುಖವಾದಂಥ ಮೂಲಗಳಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತಾವೆ. ಇನ್ನು ವಿದೇಶಿ ಬಂಡವಾಳ ಸಂಚಯನದ ಎರಡನೆಯ ಮೂಲ ವಿದೇಶಿ ಮೂಲಗಳಂತೇಳಿ. ಅದರಲ್ಲಿ ಒಂದನೇದು ಯಾವುದು? ವಿದೇಶಿ ನೆರವು. ಅಂದರೆ ಬೇರೆ ದೇಶಗಳು ನಮಗೇನಾದರೂ ನೆರವು ಅಥವಾ ಸಹಾಯವನ್ನು ಮಾಡಿದ್ರೆ ನಮ್ಮ ದೇಶದಲ್ಲಿ ಏನಾಗ್ತದೆ? ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳ ಆಗ್ತದೆ. ಸೆಕೆಂಡ್ ಒನ್, ಆಮದುಗಳನ್ನು ನಿಯಂತ್ರಣ ಮಾಡೋದು. ಅಂದರೆ ನಾವು ಬೇರೆ ದೇಶಗಳಿಂದ ಏನು ಆಮದು ಮಾಡ್ಕೋತೀವಲ್ಲ, ಅವುಗಳನ್ನು ನಿಯಂತ್ರಣ ಮಾಡಿದ್ರೆ ಆ ಆಮದಿಗೆ ಕೊಡುವಂಥ ಹಣ ಏನಾಗ್ತದೆ? ನಮಗೆ ಉಳಿತಾಯವಾಗಿ ಪರಿವರ್ತನೆ ಆಗ್ತದೆ. ಆ ಆಮದಿಗೆ ಕೊಡುವಂಥ ಹಣ ಉಳಿತಾಯವಾಗಿ ಪರಿವರ್ತನೆ ಆದಾಗ ದೇಶದಲ್ಲಿ ಏನಾಗ್ತದೆ? ಈ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳಗೊಳ್ತದೆ. ಫೋರ್ತ್ ಒನ್, ವ್ಯಾಪಾರದ ಕರಾರ್ ಅಂತೇಳಿ. ಅಂದ್ರೆ ಆಮದು ಮತ್ತು ರಫ್ತಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವ್ಯಾಪಾರದ ಷರತ್ತನ್ನು ಮಾಡಿಕೊಳ್ಳುವುದರ ಮೂಲಕ ನಾವು ವಿನಿಮಯವನ್ನು ಮಾಡಿಕೊಂಡ್ರೆ ಅಲ್ಲಿ ಕೂಡ ನಾವೇನು ಮಾಡ್ಬೋದು? ವಿದೇಶಿ ಕರೆನ್ಸಿಯನ್ನು ಅಥವಾ ದೇಶೀಯ ಕರೆನ್ಸಿಯನ್ನು ಉಳಿತಾಯವನ್ನು ಮಾಡುವುದರ ಮೂಲಕ ಆರ್ಥಿಕತೆಯಲ್ಲಿ ಈ ಬಂಡವಾಳ ಸಂಚಯನಕ್ಕೆ ಪಾತ್ರ ಉಂಟಾಗ್ತದೆ. ವಿದೇಶಿ ನೇರ ಹೂಡಿಕೆ ಅಂತೇಳಿ. ಅಂದ್ರೆ ವಿದೇಶಿ ಕಂಪನಿಗಳು ನಮ್ಮ ದೇಶದಲ್ಲಿ ಬಂದು ಬಂಡವಾಳವನ್ನು ಹೂಡಿಕೆ ಮಾಡುವುದಕ್ಕೆ ನಾವು ವಿದೇಶಿ ನೇರ ಹೂಡಿಕೆ ಅಂತ ಕರಿತೀವಿ. ಬೇರೆ ದೇಶಗಳು ಬಂದು ನಮ್ಮ ದೇಶದೊಳಗೆ ವಿದೇಶಿ ನೇರ ಹೂಡಿಕೆಯನ್ನು ಮಾಡಿದ್ರೆ ಅದು ನಮ್ಮ ದೇಶದಲ್ಲಿ ಬಂಡವಾಳ ಸಂಚಯನಕ್ಕೆ ಹೆಚ್ಚಳವಾಗಿ ಕಾರಣ ಆಗ್ತದೆ. ಇದು ಇರುವಂಥ ನಾಲ್ಕನೆಯ ಮೂಲ ಆಗಿದೆ. ಫಿಫ್ತ್ ಒನ್, ಅಂತಾರಾಷ್ಟ್ರೀಯ ಸಂಸ್ಥೆಗಳ ನೆರವಿನ ರೀತಿ ನೀತಿಗಳಂತೇಳಿ. ಅಂದ್ರೆ IMF ಆಗ್ಬೋದು, ವರ್ಲ್ಡ್ ಬ್ಯಾಂಕ್ ಆಗ್ಬೋದು, ADB bank ಆಗ್ಬೋದು, ಇವು ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳಾಗಿವೆ. ಇವು ನಮಗೆ ನೀಡುವಂಥ ಏನು ನೆರವು ಮತ್ತು ಸಹಾಯಗಳೇನಿದಾವಲ್ಲ, ಅವು ಮಾಡುವಂಥ ಸಹಾಯ ಮತ್ತು ನೆರವಿನಿಂದ ನಮ್ಮ ದೇಶದಲ್ಲಿ ಈ ಬಂಡವಾಳ ಸಂಚಯನ ಪ್ರಮಾಣ ಹೆಚ್ಚಳ ಆಗ್ತದೆ. ಏನ ಇಷ್ಟು ವಿದ್ಯಾರ್ಥಿಗಳೇ, ಬಂಡವಾಳ ಸಂಚಯನ ಅಂದ್ರೇನು, ಬಂಡವಾಳ ಸಂಚಯನದ ವಿಧಗಳು ಮತ್ತು ಬಂಡವಾಳ ಸಂಚಯನದ ಮೂಲಗಳ ಬಗ್ಗೆ ಈ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಟಾಪಿಕನ್ನು ಆಯ್ದುಕೊಂಡು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.